ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರ್ ಈಗ ಸುರ್ಜಿವಾಲ್ ಅವರು ಇಲಾಖೆ ಅಧಿಕಾರಿಗಳನ್ನು ಸಭೆ ನಡೆಸಿದ್ದಾರೆ ಅನ್ನುವಂತ ಬೇಸರವನ್ನ ರಾಜಣ್ಣ ಅವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದೇನಾದ್ರು ನಡೆದಿದೆಯಾ ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನು ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದ್ದೇವಷ್ಟೇ ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಏನಾದರೂ ಗೊತ್ತಿದ್ದರೆ ಅವ್ರಿಗೆ ಅವರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂತಂದ ಮೇಲೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡ್ಕೊಂಡಿದ್ದಾರೆ ಆ ರೀತಿ ಆಗಿದ್ದರೆ ಕಾಂಗ್ರೆಸ್ನವ್ರು ನೂರ ಮೂವತ್ತಾರು ಸ್ಥಾನ ಹೆಂಗೆಲ್ತಾ ಇದ್ರು ಅಂತ ಅದು ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಮೈಸೂರು ನೋ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರ್ ಈಗ ಸುರ್ಜಿವಾಲ್ ಅವರು ಇಲಾಖೆ ಅಧಿಕಾರಿಗಳನ್ನ ಸಭೆ ನಡೆಸಿದ್ದಾರೆ ಅನ್ನುವಂತ ಬೇಸರವನ್ನ ರಾಜಣ್ಣ ಅವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದು ಏನಾದ್ರು ನಡೆದಿದೆಯಾ ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದ್ದೇವೆ ಅಷ್ಟೇ ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವ್ರು ಏನಾದರೂ ಗೊತ್ತಿದ್ದರೆ ಅವ್ರಿಗೆ ಅವ್ರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ಕರೆದಿಲ್ವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಅವರು ರಾಜಣ್ಣವರು ಹೇಳಿದ್ದಾರೆ ಅಂದಮೇಲೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡ್ಕೊಂಡಿದ್ದಾರೆ ಆ ರೀತಿ ಅಂತ ಅದು ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಅಂತ ಜಾಸ್ತಿ ಕೊಡುಗೆ ಕೊಟ್ಟಿದಾರ ಮೈಸೂರಿಗೆ ನೋ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರ್ ಈಗ ಸುಜೀವನ್ ಅವರು ಇಲಾಖೆ ಅಧಿಕಾರಿಗಳನ್ನ ಸಭೆ ನಡೆಸಿದ್ದಾರೆ ಅನ್ನುವಂತ ವೇಷವನ್ನ ರಾಜಣ್ಣ ಅವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದು ಏನಾದರೂ ನಡೆದಿடியா ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನು ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದೆವಷ್ಟೇ ಅಧಿಕಾರಿಗಳನ್ನು ಯಾರು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವರು ಏನಾದರೂ ಗೊತ್ತಿದ್ರೆ ಅವರಿಗೆ ಅವರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂತಂದ ಮೇಲೆ ಕರೆದಿದ್ದಾರೆನೋ ಗೊತ್ತಿಲ್ಲ ನನಗೆ ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡ್ಕೊಂಡಿದ್ದಾರೆ ಆ ರೀತಿ ಮತಗಳೆ ಕಾಂಗ್ರೆಸ್ನವರು ನೂರ ಮೂವತ್ತಾರು ಸ್ಥಾನ ಹೆಂಗೆ ಇದ್ರು ಅಂತ ಹೌದು ಯಾವ ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಮೈಸೂರಿಗೆ ನೋ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರಿಗ ಸುರ್ಜಿವಾಲ್ ಅವರು ಇಲಾಖೆ ಅಧಿಕಾರಿಗಳನ್ನ ಸಭೆ ನಡೆಸಿದ್ದಾರೆ ಅನ್ನುವಂತ ಬೇಸರವನ್ನ ರಾಜಣ್ಣ ಅವನವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದು ಏನಾದ್ರು ನಡೆದಿದೆಯಾ ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನು ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದ್ದೇವಷ್ಟೇ ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವರು ಏನಾದರೂ ಗೊತ್ತಿದ್ದರೆ ಅವ್ರಿಗೆ ಅವರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂದಮೇಲೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ ಚುನಾವಣಾ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡಿಕೊಂಡಿದ್ದಾರೆ ಅಂತ ಹೌದು ಯಾವ ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಸಿದ್ಧರಾಮಯ್ಯನವರೇ ಜಾಸ್ತಿ ಕೊಡುಗೆ ಕೊಟ್ಟಿದ್ದಾರೆ ಮೈಸೂರಿಗೆ ನೊ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರ್ ಈಗ ಸುಜ್ಜಿವಾಲ್ ಅವರು ಇಲಾಖೆ ಅಧಿಕಾರಿಗಳನ್ನು ಸಭೆ ನಡೆಸಿದ್ದಾರೆ ಅನ್ನುವಂಥ ಬೇಸರವನ್ನು ರಾಜಣ್ಣನವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನು ಈ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂಥದ್ದು ಏನಾದ್ರು ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನು ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದ್ದೇವೆ ಅಷ್ಟೇ ಅಧಿಕಾರಿಗಳನ್ನ ಯಾರನ್ನ ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವ್ರು ಏನಾದರೂ ಗೊತ್ತಿದ್ರೆ ಅವ್ರಿಗೆ ಅವರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣ ಅವ್ರು ಹೇಳಿದ್ದಾರೆ ಅಂತಂದ ಮೇಲೆ ಕರೆದಿದ್ದಾರೆನೋ ಗೊತ್ತಿಲ್ಲ ನನಗೆ ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡ್ಕೊಂಡಿದ್ದಾರೆ ಆ ರೀತಿ ಆಗಿದ್ದರೆ ಕಾಂಗ್ರೆಸ್ನವ್ರು ನೂರ ಮೂವತ್ತಾರು ಸ್ಥಾನ ಹೆಂಗೆ ಗೆಲ್ತಾ ಇದ್ರು ಅಂತ ಅದು ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಮೈಸೂರಿಗೆ ನೋ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಈಗ ಸುರ್ಜಿವಾಲ್ ಅವರು ಇಲಾಖೆ ಅಧಿಕಾರಿಗಳನ್ನ ಸಭೆ ನಡೆಸಿದ್ದಾರೆ ಅನ್ನುವಂತ ಬೇಸರವನ್ನ ರಾಜಣ್ಣ ಅವನವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದು ಏನಾದ್ರು ನಡೆದಿದೆಯಾ ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನ ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದ್ದೇವಷ್ಟೇ ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವ್ರು ಏನಾದರೂ ಗೊತ್ತಿದ್ರೆ ಅವ್ರಿಗೆ ಅವ್ರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನ ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ಕರೆದಿಲ್ವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂದಮೇಲೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಪಿಯವರೆಲ್ಲ ಶುರು ಮಾಡ್ಕೊಂಡಿದ್ದಾರೆ ಆ ರೀತಿ ಅಂತ ಅದು ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಅಂತ ಜಾಸ್ತಿ ಕೊಡುಗೆ ಕೊಟ್ಟಿದಾರ ಮೈಸೂರಿಗೆ ನೋ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರ್ ಈಗ ಸುಜೀವನ ಅವರು ಇಲಾಖೆ ಅಧಿಕಾರಿಗಳನ್ನು ಸಭೆ ನಡೆಸಿದ್ದಾರೆ ಅನ್ನುವಂತ ಬೇಸವನ ರಾಜಣ್ಣ ಅವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನು ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದು ಏನಾದರೂ ನಡೆದಿடியா ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನು ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದೆವಷ್ಟೇ ಅಧಿಕಾರಿಗಳನ್ನ ಯಾರು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವರು ಏನಾದರೂ ಗೊತ್ತಿದ್ರೆ ಅವರಿಗೆ ಅವರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂತ ಅಂದಮೇಲೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡಿಕೊಂಡಿದ್ದಾರೆ ಆ ರೀತಿ ಆಗಿದ್ದರೆ ಕಾಂಗ್ರೆಸ್ನವ್ರು ನೂರ ಮೂವತ್ತಾರು ಸ್ಥಾನ ಹೆಂಗೆಲ್ತಾ ಇದ್ರು ಅಂತ ಅದು ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಮೈಸೂರು ನೋ ಕಾಮೆಂಟ್ಸ್ ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರ ಗೊತ್ತಿಲ್ಲ ನನಗೆ ವಿಚಾರ ಮಾಡ್ತೀನಿ ಸರ್ ಈಗ ಸುರ್ಜಿವಾಲ್ ಅವರು ಇಲಾಖೆ ಅಧಿಕಾರಿಗಳನ್ನ ಸಭೆ ನಡೆಸಿದ್ದಾರೆ ಅನ್ನುವಂತ ಬೇಸರವನ್ನ ರಾಜಣ್ಣ ಅವರು ಹಾಕಿದ್ದಾರೆ ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂತದ್ದು ಏನಾದ್ರು ನಡೆದಿದೆಯಾ ಸರ್ ಗೊತ್ತಿಲ್ಲಪ್ಪ ನನಗೆ ನಮ್ಮನ್ನು ಕರೆದಿದ್ರು ನಾವು ಮಾತಾಡ್ಕೊಂಡು ಬಂದಿದ್ದೇವೆ ಅಷ್ಟೇ ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ ರಾಜಣ್ಣ ಅವ್ರು ಏನಾದರೂ ಗೊತ್ತಿದ್ರೆ ಅವ್ರಿಗೆ ಅವ್ರು ಹೇಳಿಕೆ ಕೊಟ್ಟಿರ್ತಾರೆ ಬಟ್ ನನಗೆ ಯಾವುದು ಗೊತ್ತಿಲ್ಲ ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು ಇಲಾಖೆ ಅಧಿಕಾರಿಗಳನ್ನ ಯಾವ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂದಮೇಲೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ ಚುನಾವಣಾ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದರು ಈಗ ಬಿಜೆಪಿಯವರೆಲ್ಲ ಶುರು ಮಾಡಿದ್ದಾರೆ ಕಾಂಗ್ರೆಸ್ನವರು ಅಂತ ಹೌದು ಯಾವ ಸಂದರ್ಭದಲ್ಲಿ ಮಾಡಬೇಕು ಆ ಸಂದರ್ಭದಲ್ಲಿ ಮಾಡ್ತಾರೆ ಬೇಕಾದಾಗ ಮಾಡ್ತಾರೆ ಬೇಡವಾದಾಗ ಬಿಡ್ತಾರೆ ಅಂತ ಇರೋದು ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನು ಮುಂದೆ ನೋಡೋಣ ಸಿದ್ದರಾಮಯ್ಯನವರೇ ಜಾಸ್ತಿ ಕೊಡುಗೆ ಕೊಟ್ಟಿದ್ದಾರೆ ಮೈಸೂರಿಗೆ ನೋ ಕಾಮೆಂಟ್ಸ್